ಯೋಗದ ಒಟ್ಟು ಭಾಗವಾದಂಥ ಸಾಧನೆಯಲ್ಲಿ ಆಸನ ಅನ್ನೋದೊಂದು ಭಾಗ. ಅದು ಎಂಬತ್ತ ನಾಲ್ಕು ಲಕ್ಷ ಆಸನದ ಸ್ಥಿತಿಗಳವ ಟೋಟಲಿ ಪತಂಜಲಿ ಮಹರ್ಷಿ ಹೇಳಿದ್ದು. ಅದರೊಳಗೆ ಎಷ್ಟೇ ಇರಲಿ, ಕೆಲವು ಮಲಗಿಕೊಂಡು ಮಾಡ್ತಕ್ಕಂಥವು, ಬೇರೆ ಮತ್ತು ವಿಧಾನವೇ ಇಲ್ಲ. ಮಲಗಿಕೊಂಡು ಮಾಡ್ತಕ್ಕಂಥವು, ಮಲಗಿಕೊಂಡು ಮಾಡುವುದರೊಳಗೆ ಡಬ್ಬ ಮಲಗಿ ಮಾಡ್ತಕ್ಕಂಥ ವಿಧಾನಗಳು. ಮಲಗಿಕೊಂಡು ಮಾಡುವುದರೊಳಗೆ ಡಬ್ಬ ಮಲಗಿಕೊಂಡು ಮಕರಾಸನ ಗಿಕರಾಸನ ಮಾಡ್ತಿಲ್ಲ ಅವು. ಮತ್ತು ಈ ಕಡೆ ಮಲ್ಕೊಂತೀರಿ, ಅಂಗಾತ ಮಲಗಿ ಮಾಡಿಕೊಳ್ಳುವಂಥ ಆಸನಗಳು. ಆಮೇಲೆ ಕೂಡ್ತೀರಿ, ಕೂತು ಮಾಡ್ತಕ್ಕಂಥ ಆಸನಗಳು. ಆಮೇಲೆ ಮತ್ತೇನು ಉಳಿತು? ನಿಂತು ಮಾಡ್ತೀರಿ, ನಿಂತ ಭಂಗಿಯೊಳಗೆ ನಿಂತು ಮಾಡ್ತಕ್ಕಂಥ ಆಸನಗಳು. ಮುಗೀತು. ಮಲ್ಕೊಂಡು, ಕುಂತು, ನಿಂತು. ಈಗ ಟಾಪ್ಸಿಟರ್ವಿ ಪೋಸ್ ಅಂತಾರೆ. ಟಾಪ್ಸಿಟರ್ವಿ ಅಂದರೆ ಉಲ್ಟಾ, ಉಲ್ಟಾ ನಿಲ್ಲೋದು, ಉಲ್ಟಾ ನಿಂತು ಮಾಡ್ತಕ್ಕಂಥ ಸಾಧನೆಗಳು. ಹೌದಾ? ಈಗ ನಿಮ್ಗೆ ಕುಂತು ಮಾಡಿರಿ, ನಿಂತು ಮಾಡಿರಿ, ಈಗ ಮಲಗಿಕೊಂಡು ಮಾಡ್ತಕ್ಕಂಥ ಆಸನದೊಳಗೆ ಏನು ಮಜಾ ಸಿಗುತ್ತೆ ನೋಡೋಣಂತೆ. ಆ ಬಹುಶಃ ಆಗುತ್ತೆ ನಮ್ಮೆಲ್ಲರಿಗೂ. ತಲೆಯನ್ನು ಇನ್ನೂ ಸ್ವಲ್ಪ ಹಿಂದೆ ಸರಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಕೆಳಗೆ ಬರ್ರಿ, ಮೂರು ಮೂರು ಜನ ಮಲ್ಕೊಳ್ಳಿ. ನೀವು ಮಲ್ಕೊಳ್ಳಿ ಫಸ್ಟ್. ಹಾಂ, ಕಾಲು ಈ ಕಡೆ ಮಾಡಿ, ನನ್ನ ಕಡೆ.